ನಮಸ್ಕಾರ ರೀಪ ಎಲ್ಲರಿಗೂ. No.1 channel ಮುಖಾಂತರ ನಿಮ್ಗೆ ಸ್ವಾಗತ ಮಾಡಾಕತ್ತನ್ರಿ. ಏನು ಸುದ್ದಿ ತೊಗೊಂಬಂದನ ಅಂತೇಳಿ ಭಾಳ ನಿಮಗೂ ವಿಚಾರ ಮಾಡಾಕತ್ತಿರ್ಬೇಕು. ಯಾಕಂದ್ರೆ ವಿಧಾನ ಪರಿಷತ್ ಚುನಾವಣೆ ದೈನಂದಿನವಾಗಿ ಕಾವು ಭಾಳ ಏರಾಕತೈತಿ. ಆದ್ರೆ ಇವತ್ತು ಒಂದು ಭಾಳ ವಿಚಿತ್ರ ಸನ್ನಿವೇಶ ನಮಗೂ, ಇದು ಯಾಕೆ ಹಿಂಗೆ ಮಾತಾಡಿದರು ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು, ಈ ಚುನಾವಣೆ ಸಾವು ಬದುಕಿನ ಹೋರಾಟ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಯಾಕ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಮಾತನ್ನು ಅಂದರು, ಸಾವು ಬದುಕಿನ ಹೋರಾಟ ಅಂತ? ಕುಡಚಿ ಮತ್ತು ರಾಯಬಾಗ್ ಕ್ಷೇತ್ರದಲ್ಲಿ ತಿರುಗಾಡುವಾಗ, ಮತದಾರನ ಭೇಟಿಯಾಗುವಾಗ, ಅವರ ಜೊತೆ ಅಸಂಖ್ಯಾತ ಕಾಂಗ್ರೆಸ್ ಕಾರ್ಯಕರ್ತರು ಇರುವಾಗೂ ಸಹಿತ ಯಾಕೆ ಮಾತಾಡಿದರು ಲಕ್ಷ್ಮೀ ಅಕ್ಕ? ಏನು ಭಾಳ ತುಂಬ ಮನಸ್ಸು ನೋವು ಮಾಡ್ಕೊಂಡು ಮಾತಾಡಿದರು, ಏನು ಅಕ್ಕ ಭಾಳ ಏನೋ ಮನಸ್ಸಿಗೆ ತೊಂದರೆ ಮಾಡ್ಕೊಂಡಾರೋ, ಯಾಕೆ ಮಾತಾಡಿದ್ರು ಅನ್ನೋದು ಭಾಳ ಜನ ಇವತ್ತು ನಮ್ಮನ್ನು ಕೇಳಾಕತ್ತಾರ. ಅದನ್ನು ವಿಡಿಯೋ ನಾವು ತರಿಸಿದ್ದೀವಿ, ಅದನ್ನು ಸುದ್ದಿ ಬಿತ್ತರಣೆ ಮಾಡಾಕತ್ತೀವಿ. ಲಕ್ಷ್ಮೀ ಅಕ್ಕ ಯಾಕೋ ಒಂದು ಸ್ವಲ್ಪ ನಾರಾಜ್ ಆಗ್ಯಾರ ಕಾಣ್ತೈತಿ. ಯಾಕಂದ್ರೆ ದೈನಂದಿನವಾಗಿ ಈ ಚುನಾವಣೆ ಇದು ಒಂದೇ ಕ್ಷೇತ್ರದಲ್ಲ, 18 ಕ್ಷೇತ್ರದಾಗ ತಿರುಗಾಡ್ಬೇಕಾಕೈತಿರಲ್ಲ. ಬೆಳಗಿಂದ ಎದ್ದು ಕೂಡಲೇ ಹೋಗಿ ರಾತ್ರಿ ಎಷ್ಟು ಆಕೈತೋ ಏನಾಕೈತೋ, ಟೈಮ್ ಸರಿ ಊಟ ಆಗೋದಿಲ್ಲ, ಟೈಮ್ ಸರಿ ನಿದ್ದೆ ಆಗೋದಿಲ್ಲ. ಇಂಥ ಟೈಮ್ದಾಗ ಈ ನನ್ನ ಸಹೋದರನ ಚುನಾವಣೆ ಸಾವು ಬದುಕಿನ ಹೋರಾಟದ ಚುನಾವಣೆ ಅಂತ ಹೇಳಿದ್ದು ಯಾಕೋ ಭಾಳ ವಿಚಾರ ಮಾಡಾಕತ್ತಾರ ಜನ. ಅದರ ಸಲುವಾಗಿ ವಿಧಾನ ಪರಿಷತ್ ಚುನಾವಣೆ ಯಾವ ದಿಶೆಯಲ್ಲಿ ಸಾಗ್ತೈತಿ, ಈಗಾಗಲೇ ಲಖನ್ jarkiholi ಫಲಿತಾಂಶ ಘೋಷಣೆ ಆದಂಗೈತಿ. ಇನ್ನು ಬಿಗ್ ಫೈಟ್ ಹತ್ತೋದು ಮಹಾಂತೇಶ್ ಕವಟಗಿ ಮಠಕ ಮತ್ತು ಚನ್ನರಾಜ್ ಹಟ್ಟಿಹೊಳಿ ಒಳಗೆ. ನಮಗೆ ನಮ್ಮ ಭವಿಷ್ಯ ಹೇಳಿದ ಪ್ರಕಾರನ ಆಗೋದ ಅದ್ರ ರೀತಿನ ಈಗ ಸಾಗಾಕತೈತಿ. ಯಾಕಂದ್ರೆ ಮಹಾಪೂರ್ದಾಗ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಲಖನ್ jarkiholi ಲಖನ್ jarkiholi ಪ್ರಥಮ ಪ್ರಾಶಸ್ತ್ಯದ ಮತ ಅನ್ನಾಕತ್ತಾರ್ರಿ. ಎಷ್ಟೋ ಜನರನ್ನ ಕೇಳಿದ್ರು ಸಹಿತ ಕಮೆಂಟ್ ಬಾಕ್ಸ್ನಾಗೂ Lakhan win, Lakhan win, Lakhan win, ಯಾರೂ ಒಬ್ಬರು ನೆಗೆಟಿವ್ ಆಗ್ತಾ ಇಲ್ಲ. ಆದರೆ ಎರಡನೆಯ ಸ್ಥಾನದ ಚುನಾವಣೆಗಾಗಿ ಈಗ ಚನ್ನರಾಜ್ ಹಟ್ಟಿಹೊಳಿ ಮತ್ತು ಮಹಾಂತೇಶ್ ಕವಟಗಿ ಮಠಕ್ಕೆ ಹತ್ತುದ್ರಿ. ಇನ್ನು ನೋಡಬೇಕು ಯಾವ ದಿಶೆಯಲ್ಲಿ ಸಾಗಾಕತೈತಿ. ಆದ್ರೆ ಈ ಸುದ್ದಿ ನೋಡೋದಕ್ಕಿಂತ ಮುಂಚಿತ ಒಂದು ಮಾತು ಹೇಳಕ್ಕೆ ಬಯಸ್ತೀನಿ, ಈ ಚುನಾವಣೆ ಸಾವು ಬದುಕಿನ ಹೋರಾಟದ ಚುನಾವಣೆ ಯಾಕಂದ್ರಿಪ್ಪ ಲಕ್ಷ್ಮಿ ಅಕ್ಕ, ಅದರ ಸಲುವಾಗಿ ನಿಮಗೇನಾರೇ ಅನಿಸಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನೀವು No.1 channel follow ಮಾಡೋದನ್ನು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಮಸ್ಕಾರ, ನಮಸ್ಕಾರ.
ಎಲ್ಲೋದಕ್ಕೆ ತಮ್ಮ ಪ್ರತಿಷ್ಠೆಗೆ ಚುನಾವಣೆ ಅಂತ ಹೇಳ್ತಾರೆ. ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಮಾತ್ರ ಇದು ಸಾವು ಬದುಕಿನ ಚುನಾವಣೆ.
ಇದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದು ನನ್ನ ಸಾವು ಮತ್ತು ಬದುಕಿನ ಚುನಾವಣೆ. ಈ ಚುನಾವಣೆಯಲ್ಲಿ ತಾವು ನನ್ನ ಕೈ ಬಿಡಬೇಡಿ, ನನ್ನ ತಮ್ಮನಿಗೆ ಅವಕಾಶ ಕೊಡಿ, ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಕೊಡಿ ಅಂತ ಕೇಳಿ ನಿಮ್ಮ ಆಶೀರ್ವಾದ ಸದಾ ನಮ್ಮ ಪಕ್ಷದ ಮೇಲೆ.
20 ವರ್ಷದ ರಾಜಕಾರಣದಾಗಿದ್ದೀವಿ ನಾವು. ನಾವು ಏನ್ ತಿಳ್ಕೊಂಡಿದ್ದೀವಪ್ಪ ರಾಜಕಾರಣದಾಗ, ಈ ಮೇಲ್ಮನೆ ಅನ್ನೋದು MLC ಅನ್ನೋ ಚುನಾವಣೆ ಬಟ್ 60 ವರ್ಷ ಮುಂದಿನವ್ರಿಗೆ ಐತೇನಪ್ಪ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದ್ರೆ ನಮ್ಗ ಗೊತ್ತಿಲ್ಲ ರಾಜಕಾರಣದಾಗ ನಾವು 20 ವರ್ಷ ಇದ್ರು. ಅದಕ್ಕೆ ಚಂದ್ರರಾಜ್ ಹಟ್ಟಿಹೊಳಿ ಸಾಹೇಬ್ರ ಅವ್ರ ವಯಸ್ಸು ಎಷ್ಟು ಗೊತ್ತೈತೆ ನಿಮ್ಗೆ? ಅವ್ರ ವಯಸ್ಸು 38 ವರ್ಷ, ಅವ್ರ 36, 38 ವರ್ಷ, 37. ಅವ್ರು ನಿಮ್ಗೆ ನಿಜ ಹೇಳ್ಬೇಕಂದ್ರೆ ಅವ್ರು ನಾನು ಸ್ವಲ್ಪ ನೋಡೇ, ಅವ್ರ ಎಲ್ಲೋ ಫಾರಿನ್ನಾಗ ನೌಕರಿ ಮಾಡ್ತಿದ್ರಂತ. ಅವ್ರು ಆ ನೌಕರಿ ಮಾಡೋದು ಬಿಟ್ಟ 2013ದಾಗ ಇಲ್ಲಿ ಜನಸೇವೆ ಮಾಡ್ಬೇಕಂತ ಹೇಳಿ ಬಂದಾರ. ಅದಕ್ಕೆ ದಯವಿಟ್ಟು ಬರುವಂತ ಈ ಒಂದು ಚುನಾವಣೆದಾಗ ತಮ್ಮ ಆಶೀರ್ವಾದ ಇರ್ಲಿ ಅವರಿಗೆ. ಯಾಕಂತಂದ್ರೆ ನೀವು ಹೇಳಿದ್ರೆ ನೀವು ಈ ಕೆರಿಗಿರಿ ಅದೆಲ್ಲ ಸಿದ್ದರಾಮಯ್ಯ ಸಾಹೇಬ್ರು ಮಾಡಿದ್ದು ಎಲ್ಲ ಇವು. ಅವತ್ತೇನೋ ಸಿದ್ದರಾಮಯ್ಯ ಸಾಹೇಬ್ರು ಹೋಗ್ಯಾರಲ್ಲ, ಇವತ್ತಿನವರೆಗೂ ಆ ನೀರು ಬಂದಿಲ್ಲ.